ಸ್ನೇಹಿತರೆ, ನಾಳೆ ಆಚರಣೆ ಮಾಡುವಂಥ ನಾಗರ ಪಂಚಮಿ ಕುರಿತು ತಿಳಿಸ್ಕೊಡ್ತೀನಂತ. ವಿಷ್ಣು ಪುರಾಣದಲ್ಲಿ ಹೇಳಿದ ಹಾಗೆ ಅನಂತ ಶಯನಂ ದೇವಂ ಸರ್ವಶೋಕ ವಿನಾಶನಂ. ಸರ್ವಶೋಕವೂ ವಿನಾಶ ಆಗಬೇಕು ಅಂದರೆ ಭೂಮಿ ಮೇಲೆ ನಾವು ನಾಗಾರಾಧನೆಯನ್ನು ತಪ್ಪದೇ ಮಾಡಬೇಕು ಅಂಥೇಳಿ. ಯಾಕಂದರೆ ಈ ಭೂಮಿಯನ್ನು ಹೊತ್ತಿರುವುದು ಆದಿಶೇಷ ಅಂತ ಹೇಳ್ತೇವೆ. ಅಂತಹ ಆದಿಶೇಷನ ಒಂದು ಉಪಕಾರ ಸ್ಮರಣೆಯಾಗಿ ಭೂಮಿ ಮೇಲೆ ಈ ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದ ಪಂಚಮಿ ಮತ್ತು ಚೌತಿ ಅಂದರೆ ಚತುರ್ಥಿ ಮತ್ತು ಪಂಚಮಿಯನ್ನು ನಾಗಾರಾಧನೆಗೆ ಮೀಸಲಾಗಿ ಇಟ್ಟರು. ಆದಿಶೇಷನ ಒಂದು ಉಪಕಾರ ಸ್ಮರಣೆಯಾಗಿ ಭೂಮಿ ಮೇಲೆ ಇರುವಂಥ ಪ್ರತಿಯೊಬ್ಬ ಮನುಷ್ಯನು ಚೌತಿ ಮತ್ತು ಚೌತಿ ದಿವಸ ಹೆಣ್ಣು ಮಕ್ಕಳು, ಚತುರ್ಥಿ ಹೆಣ್ಣು ಮಕ್ಕಳು ಹಾಲು ಹಾಕಿ ನಾಗದೇವರ ಪೂಜೆಯನ್ನು ಮಾಡಿದರೆ ಪಂಚಮಿ ದಿವಸ ಅಭಿವೃದ್ಧಿಯ ಸಂಕೇತ ಅಂತ ಹೇಳ್ತೀವಿ. ಗಂಡು ಮಕ್ಕಳು ಆ ದಿನ ನಾಗದೇವರ ಆರಾಧನೆಯನ್ನು ಮಾಡೋದ್ರಿಂದ ಗಂಡು ಮಕ್ಕಳ ಸಂತಾನ ಆಗಲಿ, ಆ ಮನೆ ಅಭಿವೃದ್ಧಿಯನ್ನು ಹೊಂದುತ್ತದೆ ಅಂಥೇಳಿ. ಆ ಸಮಯದಲ್ಲಿ ನಾವು ನಾಗದೇವರ ಆರಾಧನೆಯನ್ನು ಮಾಡದೇ ಇದ್ದಾಗ ದೋಷಗಳು ಬರ್ತದೆ. ಇನ್ನು ನಾವು ನಾಗದೇವರನ್ನು ಪ್ರಸನ್ನತೆಯನ್ನುಗೊಳಿಸ್ಕೊಂಡ್ರೆ ನಮ್ಮ ಜಾತಕದಲ್ಲಿ ಎಂತಹ ದೋಷಗಳಿದ್ದರೂ ಕೂಡ ಆ ದೋಷಗಳೆಲ್ಲವೂ ಕಳೆಯುತ್ತದೆ ಅಂಥೇಳಿ ನಮ್ಮ ಒಂದು ಪುರಾಣಗಳಲ್ಲಿ ಕೂಡ ಹೇಳ್ತದೆ. ಅದಕ್ಕಾಗಿ ನಾಳೆ ದಿವಸ ಗಂಡು ಮಕ್ಕಳು ಮನೆಯಲ್ಲಿ ಮಣ್ಣಿನಿಂದ ಮಾಡಿದಂಥ ನಾಗಪ್ಪನ ಪೂಜೆಯನ್ನು ಮಾಡೋದು ಬಹಳನೇ ಶ್ರೇಷ್ಠ ಅಂಥೇಳಿ ಹೆಣ್ಣು ಮಕ್ಕಳು ಹೊರಗೆ ಹೋಗಿ ಹಾಲು ಹಾಕಿ ಬರಬೇಕು. ಗಂಡು ಹುಡುಗರು ಮನೆಯಲ್ಲಿಯೇ ಅಂದ್ರೆ ಮಣ್ಣಿನಿಂದ ಮಾಡಿದಂಥ ನಾಗದೇವತೆಯನ್ನು ಮಾಡಿ ಪೂಜೆ ಮಾಡೋದು ಬಹಳನೇ ಶ್ರೇಷ್ಠ ಅಂಥೇಳಿ ಶಾಸ್ತ್ರದಲ್ಲಿ ಹೇಳ್ತದೆ. ಇನ್ನು ನಾಳೆ ದಿವಸ ಕೆಲವೊಂದು ಪದ್ಧತಿಗಳನ್ನು ಆಚರಣೆ ಮಾಡಬೇಕು. ಆ ಪದ್ಧತಿಗಳನ್ನು ಹೇಳಿ ನಂತರ ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಹೇಳ್ಕೊಡ್ತೀನಿ. ನಾಳೆ ದಿವಸ ಏನೂ ಹರಿಯೋದು, ಮುರಿಯೋದು ಇಂತಹ ಕೆಲಸಗಳನ್ನು ಮಾಡಬಾರ್ದು. ತರಕಾರಿ ಹೆಚ್ಚೋದಾಗಲಿ, ಹಣ್ಣುಗಳನ್ನು ಹೆಚ್ಚೋದಾಗಲಿ ಮಾಡಿದರೆ ನಾಗದೋಷ ಖಂಡಿತವಾಗಿ ಬರ್ತದೆ. ಅದಕ್ಕಾಗಿ ಯಾವುದೇ ತರಕಾರಿಯನ್ನು ಹೆಚ್ಚೋದಾಗಲಿ ಕೊಚ್ಚೋದಾಗಲಿ ನಾಳೆ ದಿವಸ ಖಂಡಿತವಾಗಿ ಮಾಡಬೇಡ್ರಿ. ನಾಳೆ ಏನೇ ತರಕಾರಿ ಮಾಡೋದಿದ್ರೂ ಇವತ್ತಿನ ದಿವಸ ಹೆಚ್ಚಿ ಇಟ್ಕೊಂಡ್ಬಿಡಬೇಕು. ನಾಳೆ ಏನೂ ತರಕಾರಿಗಳನ್ನು, ಹಣ್ಣುಗಳನ್ನು ಏನೂ ಹೆಚ್ಚಲಿಕ್ಕೆ ಹೋಗಬೇಡ್ರಿ, ಹರಿಲಿಕ್ಕೆ ಹೋಗಬಾರ್ದು, ಮುರಿಲಿಕ್ಕೆ ಹೋಗಬಾರ್ದು. ಇನ್ನು ಕಬ್ಬಿಣ ಹಂಚಿನ ಮೇಲೆ ದೋಸೆ ಮಾಡೋದಾಗಲಿ, ಚಪಾತಿ ಮಾಡೋದಾಗಲಿ ಅಥವಾ ಹೋಳಿಗೆ ಮಾಡೋದಾಗಲಿ ಮಾಡಲಿಕ್ಕೆ ಹೋಗಬಾರ್ದು. ಆ ದಿನ ಮಾಡಿದರೆ ಖಂಡಿತವಾಗಿಯೂ ದೋಷಗಳು ಬರ್ತದಂಥೇಳಿ.
ಇನ್ನು ಕರಿಬಾರ್ದು, ಎಣ್ಣೆಯಲ್ಲಿ ಏನೂ ಕರಿಬಾರ್ದು ನಾಳೆ ದಿವಸ. ಅದಕ್ಕಾಗಿ ನಾಗಪ್ಪನಿಗೆ ಕುಚ್ಚಿದ ಕಡುಬು ನೈವೇದ್ಯ ಇರ್ತದೆ. ನಾಳೆ ಗೌರಿ ಅಂದರೆ ಲಕ್ಷ್ಮಿಗೂ ಕೂಡ ನೀವು ಕುಚ್ಚಿದ ಕಡುಬನ್ನು ನೈವೇದ್ಯ ಮಾಡಿರಿ. ಎಣ್ಣೆಯಲ್ಲಿ ಹಪ್ಪಳ ಕರಿಯೋದು, ಪುರಿ ಕರಿಯೋದು ನಾಳೆ ದಿವಸ ಏನೂ ಮಾಡಬಾರ್ದು. ಯಾಕಂದರೆ ಒಂದು ಸಲ ನಾಗದೋಷ ಬಂತು ಅಂದರೆ ಎಷ್ಟೋ ದಿವಸ ನೀವು ಅನುಭವಿಸ್ಬೇಕಾಗ್ತದೆ. ಅದಕ್ಕಾಗಿ ನಾಳೆ ದಿವಸ ತಪ್ಪದೇ ಈ ಕೆಲವು ಕೆ ಹೇಳಿದೆಲ್ಲ ನಾನು, ಕಬ್ಬಿಣ ಹಂಚಿದ ಮೇಲೆ ಚಪಾತಿ, ಹೋಳ್ಗೆ ಇಂಥವನ್ನ ಮಾಡ್ಲಿಕ್ಕೆ ಹೋಗಬೇಡ್ರಿ, ಏನೂ ಬೇಯಿಸ್ಬೇಡ್ಲಿ ಬೇಡ್ಲಿಕ್ಕೆ ಹೋಗಬೇಡ್ರಿ. ಅಂದರೆ ಕಬ್ಬಿಣ ಹಂಚಿನಲ್ಲಿ ಮಾಡಿದಂಥ ಅಡುಗೆಯನ್ನು ಊಟ ಮಾಡಿದರೆ ದೋಷ ಬರ್ತದೆ ಅಂಥೇಳಿ. ನಾನು ಯಾಕೆ ಎರಡೆರಡು ಸಲ ಹೇಳ್ಕೊಡ್ತೀನಿ ಅಂತಂದರೆ, ಯಾಕಂದರೆ ನೀವು ಕೆಲವೊಂದು ಸಲ ಗೊತ್ತಿಲ್ಲದೆ ತಪ್ಪು ಮಾಡಿ ನರಳೋ ಹಂಗೆ ಆಗಬಾರ್ದು, ಅದಕ್ಕಾಗಿ ಕಷ್ಟಪಡೋ ಹಂಗೆ ಆಗಬಾರ್ದು. ಜೀವನದಲ್ಲಿ ಈ ಪೂಜೆ ಪುನಸ್ಕಾರಗಳು ನಿಮಗೆ ಬೇಗ ಫಲವನ್ನು ಕೊಡಲಿ ಅಂಥೇಳಿನೇ ಇಂತಹ ತಪ್ಪುಗಳನ್ನು ಮಾಡಬೇಡ್ರಿ ಅಂಥೇಳಿ ಎರಡೆರಡು ಸಲ ನಿಮಗೆ ತಿಳಿಸಿ ಹೇಳ್ಕೊಡ್ತೀನಿ. ಇನ್ನು ನಾಳೆ ದಿವಸ ನಾಗಪ್ಪನಿಗೆ ಏನೇನು ತಯಾರಿ ಮಾಡ್ಕೋಬೇಕು ತೋರಿಸ್ತೀನಿ ನೋಡ್ರಿ. ಮೊದಲೇದಾಗಿ ಮಣ್ಣಿನಿಂದ ಮಾಡಿದಂಥ ನಾಗ ಪ್ರತಿಮಾ ಇರಬೇಕು. ನಂತರ ಪೂಜೆಗೆ ಎಲ್ಲ ರೀತಿಯಾಗಿ ಈ ರೀತಿ ತಯಾರಿಯನ್ನು ಮಾಡ್ಕೊಳ್ಬೇಕು. ಇವತ್ತಿನ ದಿವಸನೇ ಕೊಬ್ಬರಿ ಹೋಳುಗಳನ್ನು ಮಾಡಿಟ್ಕೊಂಡ್ಬಿಡ್ರಿ, ಒಣ ಕೊಬ್ಬರಿ ಬೇಕು. ಮತ್ತು ನಾವು ಹೆಣ್ಮಕ್ಳಿಗೆ ನೆಂದ ಕಡ್ಲಿ, ಗಂಡು ಹುಡುಗರಿಗೆ ಹುರಿದ ಕಡಲೆ ಅಂತ ಹೇಳ್ತೀವಿ. ಕಡ್ಲಿ ಇವತ್ತೇ ಹುರಿದು ರೆಡಿ ಮಾಡಿ ಇಟ್ಕೊಂಡ್ಬಿಡ್ರಿ. ನೈವೇದ್ಯಕ್ಕೆ ತಂಬಿಟ್ಟು, ಅಳ್ಳು ಮತ್ತು ಹಳದಿ ಹಚ್ಚಿದಂಥ ಗೆಜ್ಜೆ ವಸ್ತ್ರವನ್ನು ಇಟ್ಕೊಳ್ಬೇಕು. ಆಮೇಲೆ ಆರತಿಗೆ ಈ ರೀತಿಯಾಗಿ ಇಟ್ಕೊಳ್ಬೇಕು. ಜೊತೆಗೆ ಹುಣಸೆಕಾಯಿ ಅಂತ ಹೇಳಿದೆ ನಾನು ನಿಮಗೆ, ಅಂದರೆ ಕೊಬ್ಬರಿ ಬಟ್ಲು, ಹಾಲನ್ನು ಎರಿಲಿಕ್ಕೆ ಮತ್ತು ಎಳೆ ಹುಣಸೆಕಾಯಿ ಅಂತ ಹೇಳಿದೆ. ಅಂದರೆ ಆ ಹುಣಸೆಕಾಯಿ ಎಷ್ಟು ಎಳೆದಿರ್ತದೋ ಅಷ್ಟು ಒಳ್ಳೆಯದು, ಬಹಳ ಹುಳಿ ಇರುವುದಿಲ್ಲದು. ಅದಕ್ಕೆ ಸ್ವಲ್ಪ ಉಪ್ಪು ಹಚ್ಚಬೇಕು, ಭಾಳಷ್ಟಲ್ಲ, ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ದೇವರಿಗೆ ನಾಗಪ್ಪನಿಗೆ ಏರಿಸೋದ್ರಿಂದ ಚರ್ಮ ರೋಗಗಳು ಬರುವುದಿಲ್ಲ ಅಂಥೇಳಿ ಆ ರೀತಿಯಾಗಿ ನಾಗಪ್ಪನಿಗೆ ಏರಿಸ್ತಾರೆ. ಯಾಕಂದರೆ ಚರ್ಮಕ್ಕೆ ಅಧಿಪತಿ ಸುಬ್ರಹ್ಮಣ್ಯ ಅಂಥೇಳಿ. ಮತ್ತು ಎಳ್ಚಿಗಳಿ, ತಂಬಿಟ್ಟು, ಹಸಿ ತಂಬಿಟ್ಟು, ಬಿಸಿ ತಂಬಿಟ್ಟು ಅಂಥೇಳಿ ಆ ಅಕ್ಕಿಯಿಂದ ಮಾಡಿದರೆ ಅಕ್ಕಿಯನ್ನು ನೆನೆ ಹಾಕಿ ಸ್ವಲ್ಪ ಅದಕ್ಕೆ ಹಿಟ್ಟನ್ನು ಮಾಡಿಕೊಂಡು ಸ್ವಲ್ಪ ಬೆಲ್ಲ ಸೇರಿಸಿದರೆ ಅದು ಹಸಿ ತಂಬಿಟ್ಟು ಆಗ್ತದೆ. ಮತ್ತು ತಂಬಿಟ್ಟಿನ ಉಂಡಿ, ಗೆಜ್ಜೆ ವಸ್ತ್ರಗಳನ್ನ ಇಟ್ಕೊಳ್ಬೇಕು. ಬಾಗಿಲಲ್ಲಿ ಎರಡು ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ನಾಗಪ್ಪನಿಗೆ ಒಂದು ಅಂದರೆ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಇಟ್ಕೊಳ್ಬೇಕು.
ಆಮೇಲೆ ನಾವು ಪೂಜೆಗೆ ನೀರಿಟ್ಕೊಳ್ಬೇಕು, ಬೆಲ್ಲದ ನೀರಿಟ್ಕೊಳ್ಬೇಕು, ಮತ್ತು ಹಾಲು ಹಾಕಲಿಕ್ಕೆ ಹಾಲನ್ನು, ಮೀಸಲ ಹಾಲಂದರೆ ಯಾರೂ ಉಪಯೋಗಿಸಬಾರ್ದು. ಒಂದು ಹೊಸ ಪಾಕಿಟ್ ತಂದಿಟ್ಕೊಂಡಿದ್ರೆ ನೀವು ಅದನ್ನು ಯಾವುದಕ್ಕೂ ಉಪಯೋಗಿಸಿರಬಾರ್ದು, ಅಂಥ ಹಾಲುಗಳನ್ನ ಇಟ್ಕೊಳ್ಬೇಕು. ಅರಿಶಿನ, ಕುಂಕುಮ, ಹಳದಿ ಗಂಧವನ್ನು ನಾಗಪ್ಪಗ ಏರಿಸಬೇಕು. ಮಲ್ಲಿಗೆ ಹೂವು, ಹಳದಿ ಹೂವು ಮತ್ತು ಕೇದಿಗೆ ಇದ್ದರೆ ಕೇದಿಗೆಯನ್ನು ಇಟ್ಕೊಳ್ಬೇಕು, ಪತ್ರೆಯನ್ನು ಇಟ್ಕೊಳ್ಬೇಕು. ಇಷ್ಟೆಲ್ಲ ಇಟ್ಕೊಂಡು ಪೂಜೆಯನ್ನು ಮಾಡೋದ್ರಿಂದ ಸರ್ವ ನಾಗಗಳ ಅಧೀಪನಾದಂಥ ಶೇಷ ಶ್ರೀಹರಿಯನ್ನು ಮತ್ತು ವಾಸುಕಿ ಸದಾಶಿವನನ್ನು ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತಾರಂತೆ. ಶೇಷ ವಾಸುಕಿಯರ ಪ್ರಾರ್ಥನೆಗೆ ಶಿವ ವಿಷ್ಣು ಪ್ರಸನ್ನರಾಗ್ತಾರೆ. ಯಾರಾದರೂ ನಮ್ಮ ಪೂರ್ವಜರು ಸರ್ಪಯೋನಿಯಲ್ಲಿ ಜನ್ಮ ತಳೆದಿದ್ರೆ ಅವರಿಗೆ ಮುಕ್ತಿಯನ್ನು ಕೊಡ್ತಾರಂತೆ. ಯಾಕಂದರೆ ಸರ್ಪಯೋನಿಯಲ್ಲಿ ಅವರು ನೋವನ್ನು ಅನುಭವಿಸ್ತಾ ಇದ್ದರೆ, ಸರ್ಪಯೋನಿಯಲ್ಲಿದ್ದರೆ ನಿಮ್ಮ ಕುಲ ಉದ್ಧಾರ ಆಗುವುದಿಲ್ಲ ಅಂತ ಹೇಳಿ ಆ ಸರ್ಪಯೋನಿಯಿಂದ ಮುಕ್ತರಾಗಬೇಕು ಅಂದರೆ ಚೌತಿ ಪಂಚಮಿಯನ್ನು ಸರಿಯಾದ ಕ್ರಮದಲ್ಲಿ, ಯಾಕಂದರೆ ನಾಗದೇವರ ಪೂಜೆಯನ್ನು ಚಾಚೂ ತಪ್ಪದೆ ಶ್ರದ್ಧೆಯಿಂದ ಮಾಡಬೇಕು. ಅಪ್ಪಿ ತಪ್ಪಿ ಏನಾದರೂ ತಪ್ಪುಗಳಾದರೂ ಕೂಡ ದೋಷಗಳು ಬರ್ತದೆ. ಅದಕ್ಕಾಗಿ ಪೂಜೆಯನ್ನು ಸರಳವಾಗಿ ಸಂಕಲ್ಪಪೂರ್ವಕ ಶಾಸ್ತ್ರೋಕ್ತವಾಗಿ ಹೇಳ್ಕೊಡ್ತೀನಿ, ಅದೇ ಪ್ರಕಾರವಾಗಿ ಮಾಡಿರಿ, ನಿಮ್ಮ ಮನೆತನಗೂ ಕೂಡ ಒಳ್ಳೆಯದಾಗ್ತದೆ. ಮೊದಲೇದಾಗಿ ದೇವರ ಕಟ್ಟೆ ಮೇಲೆ ಸ್ವಚ್ಛವಾಗಿ ಒರೆಸಿ ಒಂದು ಮಣೆಯನ್ನು ಹಾಕಿ ರಂಗವಲ್ಲಿಯನ್ನೆಲ್ಲ ಹಾಕಿ ಅದರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ಆ ತಟ್ಟೆಯಲ್ಲಿ ನಾಗದೇವರನ್ನು ಇಟ್ಕೊಳ್ಬೇಕು. ಯಾಕಂದರೆ ನೀವು ಹಾಕಿದ ಹಾಲು ಹರಿದು ಕೆಳಗೆ ಹೋಗಿ ಬೀಳಬಾರ್ದು, ಎಲ್ಲೂ ಕಾಲಾಗಿ ಬೀಳಬಾರ್ದು. ಅದಕ್ಕಾಗಿ ಹಾಲನ್ನು ಹಾಕಬೇಕಾದ್ರೆ ನಾಗಪ್ಪನಿಗೆ ಒಂದು ತಟ್ಟೆಯಲ್ಲಿ ಇಟ್ಟು ಆ ದೇವರ ಪೂಜೆಯನ್ನು ಮಾಡಬೇಕು. ಆ ಅಗಲವಾದ ತಟ್ಟೆಯಲ್ಲಿ ನಾಗದೇವರನ್ನ ಇಟ್ಕೊಂಡು, ಈಗ ನಾ ಇಟ್ಟೇನಲ್ಲ ವಿಡಿಯೋದಲ್ಲಿ, ಆ ರೀತಿ ಇಟ್ಕೊಳ್ಬೇಕು. ಸಾಕ್ಷಾತ್ ಪರಶಿವನು ಪಾರ್ವತಿಗೆ ಹೇಳ್ತಾ ಇದ್ದಾನೆ, ಯಾರು ಈ ಶ್ರಾವಣ ಮಾಸದಲ್ಲಿ ಚತುರ್ಥಿ ಮತ್ತು ಪಂಚಮಿ ದಿವಸ ನಾಗಾರಾಧನೆಯನ್ನು ಮಾಡುವುದಿಲ್ವೋ ಅವರು ಜನ್ಮ ಜನ್ಮ ಪರ್ಯಂತ ನಾಗದೋಷವನ್ನು ಅನುಭವಿಸ್ತಾರೆ ಅಂತ ಹೇಳಿ. ಅದಕ್ಕಾಗಿ ಸರಿಯಾದ ಕ್ರಮದಲ್ಲಿ ಪೂಜೆಯನ್ನು ಮಾಡಿರಿ. ನಾಳೆ ದಿವಸ ಗಂಡಸರೇ ಪೂಜೆ ಮಾಡಬೇಕು. ಈಗ ನಾ ಏನು ಹೇಳ್ಕೊಡ್ತೇನಲ್ಲ ಅದೆಲ್ಲವೂ ಗಂಡಸರೇ ಪೂಜೆಯನ್ನು ಮಾಡಬೇಕು. ಮೊದಲು ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಸಂಕಲ್ಪ ಮಾಡಿಕೊಳ್ಬೇಕು. ಮಮ ಅಂತಂದಲ್ಲೇ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರವನ್ನು ಹೇಳ್ಕೊಳ್ರಿ. ಗೊತ್ತಿದ್ದರೆ ಗೋತ್ರ ನಕ್ಷತ್ರ ಹೇಳ್ರಿ, ಇಲ್ಲಾಂದರೆ ಹೆಸರು ಹೇಳಿದರೆ ಸಾಕು. ಮಮ ಸಹ ಕುಟುಂಬಸ್ಯ ಸಹ ಪರಿವಾರಸ್ಯ ಸರ್ವದಾ ಸರ್ಪಭಯ ನಿವೃತ್ತಿಪೂರ್ವಕ ಸರ್ಪಜನ್ಮ ದೋಷ ಪರಿಹಾರದ್ವಾರ ಸರ್ವ ಅಭಿಷ್ಟ ಸಿದ್ಧಿದ್ವಾರ ಶ್ರೀ ನಾಗದೇವತಾ ಪ್ರೀತ್ಯರ್ಥಂ ನಾಗರಾಜಸ್ಯ ಷೋಡಶೋಪಚಾರ ಪೂಜಾಂ ಕರಿಷ್ಯೆ.
ತದಂಗ ಕಲಶ ಪೂಜಾಂ ಕೃತ್ವಾ, ಮೊದಲು ಕಲಶ ದೇವ್ರ ಪೂಜೆ ಅಭಿಷೇಕಕ್ಕೆ ನೀರು ಇಟ್ಕೊಂಡಿರ್ತಿರಲ್ಲ ಕಲಶಕ್ಕೆ, ಅದನ್ನು ಒಂದು ಸಣ್ಣ ತಟ್ಟೆ ಮೇಲೆ ಇಡಬೇಕು. ಇಟ್ಟು ಆ ನಾಲ್ಕು ಆ ಕಲಶಕ್ಕೆ ನಾಲ್ಕೂ ದಿಕ್ಕಿಗೂ, ಅಂದರೆ ಕಲಶದ ನಾಲ್ಕೂ ದಿಕ್ಕಿಗೂ ಗಂಧ ಅಕ್ಷತೆ ಹಾಕಿ ಅದರೊಳಗೊಂದು ತುಳಸಿ ದಳ ಹಾಕಿ ಅದ್ರ ಮೇಲೆ ಬಲಗೈಯನ್ನು ಮುಚ್ಚಿ ಅಂಗಶ್ಚ ಸಹಿತ ಸರ್ವೇ ಕಲಶಂತು ಮಾಶ್ರಿತಾಃ ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿ ಪುಷ್ಟೀಕರೀತತ ಆಯಾಂತೋ ದೇವ ಪೂಜಾರ್ಥಂ ಅಭಿಷೇಕಾರ್ಥ ಸಿದ್ಧಯೇ. ಈಗ ಅದರಲ್ಲಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂಥೇಳಿ ಎಲ್ಲ ದೇವತೆಗಳನ್ನು ಆ ಕಲಶದಲ್ಲಿ ಆಹ್ವಾನ ಮಾಡಿಕೊಳ್ಬೇಕು. ನೀವು ಯಾವುದೇ ಮಂತ್ರವನ್ನು ಹೇಳಲಿಕ್ಕೆ ಹೋಗಬೇಡ್ರಿ, ನಾ ಹೇಳಿದ್ದನ್ನು ಕೇಳಿ ಮಾಡಿದರೆ ಸಾಕು, ತಪ್ಪು ತಪ್ಪಾಗಿ ಏನು ಹೇಳಲಿಕ್ಕೆ ಹೋಗಬೇಡ್ರಿ. ನಾ ಏನೇನು ಹೇಳ್ತೀನಿ ಅಷ್ಟು ಮಾಡಿದರೆ ಸಾಕು. ಈಗ ಕಲಶವನ್ನು ಕಲಶದ ಮೇಲೆ ಬಲಗೈ ಇಟ್ಟು ಈ ಮಂತ್ರವನ್ನು ಕೇಳಿ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಒಂದು ತುಳಸಿ ದಳ ಹಾಕಿ ಕಲಶ ಪೂಜಾ ಮುಗಿಸಿ ಆ ಕಲಶವನ್ನು ಕೈಯಲ್ಲಿ ಹಿಡಿದು ಓಂ ನಮೋ ನಾರಾಯಣಾಯ ಅಂಥೇಳಿ ಒಂದು ಹನ್ನೆರಡು ಬಾರಿ ಹೇಳಬೇಕು. ನಂತರ ಒಂದು ಹೂವನ್ನು ತೆಗೆದುಕೊಳ್ಬೇಕು, ಆ ಕಲಶದಲ್ಲಿ ಎದ್ದಬೇಕು. ಎದ್ದಿ ಈಗ ಅಲ್ಲಿ ಪೂಜಾ ಸಾಮಗ್ರಿ ಇಟ್ಕೊಂಡಿರ್ತಿರಲ್ಲ, ನಾನು ಹೇಳಿದ್ದಿಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಳ್ರಿ ಅಂತ, ಅವಕ್ಕೆಲ್ಲ ಪ್ರೋಕ್ಷಣೆಯನ್ನು ಮಾಡಬೇಕು. ಪ್ರೋಕ್ಷಣೆಯನ್ನು ಮಾಡಬೇಕಾದ್ರೆ ನಾ ಮಂತ್ರ ಹೇಳ್ತೀನಿ, ನೀವು ಕೇಳಿದರೆ ಸಾಕು. ಅಪವಿತ್ರ ಪವಿತ್ರೋ ವಾ ಸರ್ವತ್ಸಾಂಗ್ ತೋಪಿ ವಾಯ್ ಸ್ಮರೆತ್ ಪುಂಡರೀಕಾಕ್ಷಂ ಸ್ವ ಹಭ್ಯಂತರ ಶುಚಿ ಅಂಥೇಳಿ ಅವಕ್ಕೆಲ್ಲವೂ ಪ್ರೋಕ್ಷಣೆಯನ್ನು ಮಾಡಿ ನೀವು ಕೂಡ ಪ್ರೋಕ್ಷಣೆಯನ್ನು ಆ ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಿಕೊಳ್ಬೇಕು. ಈಗ ಅಲ್ಲಿ ನಾಗದೇವರ ಆಹ್ವಾನ ಮಾಡಿಕೊಳ್ಬೇಕು. ನಿಮ್ಮ ಎಡಗೈಯನ್ನು ಹೃದಯದ ಮೇಲೆ ಇಟ್ಕೊಳ್ಬೇಕು. ಹೃದಯ ಕಮಲದಲ್ಲಿರುವಂಥ ಶ್ರೀಹರ ಸ್ಮರಣೆಯನ್ನು ಮಾಡ್ತಾ ಬಲಗೈಯನ್ನು ನಾಗದೇವರ ತಲೆಯನ್ನು ಸ್ವಲ್ಪ ಅಂದರೆ ಒತ್ತಿ ಹಿಡಿಬಾರ್ದು, ಸ್ವಲ್ಪ ಮುಟ್ಟಬೇಕು, ಸ್ಪರ್ಶ ಮಾಡಬೇಕಷ್ಟೇ. ಯಾಕಂದರೆ ನಾಗ ಪ್ರತಿಮೆಗೆ ಏನೂ ಭಿನ್ನ ಆಗಬಾರ್ದು. ಆ ರೀತಿಯಾಗಿ ಸಾವಕಾಶೆ ಸ್ಪರ್ಶವನ್ನು ಮಾಡಿ ನಾ ಮಂತ್ರವನ್ನು ಹೇಳ್ತೀನಿ, ಅದನ್ನು ಕೇಳಿ ನೀವು ನಾ ಎಲ್ಲಿ ಅಕ್ಷತೆ ಹಾಕಂತೀನಿ ಅಲ್ಲಿ ಅಕ್ಷತೆಯನ್ನು ಹಾಕಬೇಕು. ಓಂ ಆವಾಹಿತೋ ಭವ ಸ್ನಾಪಿತೋ ಭವ ಸನ್ನಿಹಿತೋ ಭವ ಅವಕುಂಠಿತೋ ಭವ ಪ್ರಸು ಪ್ರಸನ್ನೋ ಭವ ವರದೋ ಭವ ಸಾನ್ನಿಧ್ಯಂ ಕುರು ದೇವೇಶ ಸರ್ವಸಂಪತ್ಕರೋ ಭವ ವಿಭೋ ಸಕಲಲೋಕೇಶ ದೇವದೇವ ಜಗತ್ಪತೆ ತ್ವಾಂ ಪೂಜಯಾಮಿ ಸದ್ಭಕ್ತ್ಯಾ ಭೋಗೈರರ್ಘ್ಯಾದಿವಿಕ್ರಮಾತ್ ಯಾಗಾವಸನ ಪರ್ಯಂತಂ ಅತ್ರ ಸ್ಥಿತ್ವಾಂ ಜಗತ್ಪತೆ ಭಕ್ತಸ್ಯ ಮಮ ಪೂಜಾಂ ಚ ಗೃಹೀತ್ವಾಂ ಪಾಹಿ ಮಾಂ ಪ್ರಭೋ. ಈಗ ಒಂದು ಹೂವನ್ನು ತೆಗೆದುಕೊಂಡು ಅಕ್ಷತೆ ಹೂವನ್ನು ಅಲ್ಲಿ ನಾಗಪ್ಪನ ಮುಂದೆ ಹಾಕಬೇಕು. ಆ ಆ ಬಿಂಬದಲ್ಲಿ ನಾಗದೇವರ ಆಹ್ವಾನ ಆಗ್ಯದ ಅಂದ್ರೆ ಸಾಕ್ಷಾತ್ ನಾಗದೇವರು ಅಲ್ಲಿ ಬಂದು ಕೂತಾರ. ಅವರಿಗೆ ನೀವು ಧ್ಯಾನವನ್ನು ಮಾಡ್ಕೊಳ್ಬೇಕು. ಬ್ರಹ್ಮಾಂಡಾಧಾರ ಭೂತಂಚ ಭುವನಾಂತರವಾಸಿನಂ ಫಣಾಯುಕ್ತಮಹಂ ಧ್ಯಾಯೇತ್ ನಾಗರಾಜಂ ಹರಿಪ್ರಿಯಾಂ ನಾಗಾಂತರ್ಗತ ಸಂಕರ್ಷಣಾಯ ನಮಃ.
ಶ್ರೀ ಧ್ಯಾನಂ ಸಮರ್ಪಯಾಮಿ ಅಂಥೇಳಿ ಮತ್ತೆ ಅವರಿಗೆ ಒಂದು ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕು. ಶ್ರೀ ನಾಗಪತ್ನಿ ಸಹಿತ ನಾಗದೇವತಾಭ್ಯ ನಮಃ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಮತ್ತು ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಪಾದಯೋಪಾದ್ಯಂ ಸಮರ್ಪಯಾಮಿ. ಆ ಕಲಶ ಪೂಜೆ ಮಾಡಿ ಇಟ್ಕೊಂಡಿರ್ತಿರಲ್ಲ, ಅದರಲ್ಲಿ ಹೂವನ್ನು ಎದ್ದಿ ಪಾದಯೋಪಾದ್ಯಂ ಸಮರ್ಪಯಾಮಿ. ಹಸ್ತೆಯೋ ಅರ್ಘ್ಯಂ ಸಮರ್ಪಯಾಮಿ. ಮುಖ್ಯ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಮೂರು ಸಲ ನೀರಿನಿಂದ ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ಮಧುಪರ್ಕಂ ಕುಮಾರರೂಪಿಣೇ ತುಭ್ಯಂ ದಧಿ ಮದ್ವಾಜ್ಯ ಸಂಯುತಂ ಮಧುಪರ್ಕಂ ಪ್ರದಸ್ಯಾಮಿ ಸರ್ಪರಾಜ ನಮೋಸ್ತುತೆ ಅಂಥೇಳಿ ಮೊಸರು, ತುಪ್ಪ, ಜೇನುತುಪ್ಪಗಳಲ್ಲಿ ಒಂದು ಹೂವನ್ನು ಅದ್ದಿ ನಾಗದೇವರ ಮೇಲೆ ಹಾಕಬೇಕು. ಆ ಹೂವನ್ನು ಹಾಕಿದರೆ ಸಾಕು. ಈಗ ಪಂಚಾಮೃತ ಸ್ನಾನ. ಪಂಚಾಮೃತ ಸ್ನಾನ ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಹಣ್ಣು ಇವುಗಳನ್ನೆಲ್ಲ ಸೇರಿಸಿ ಇಟ್ಕೊಳ್ಬೇಕು. ಒಂದು ಹೂವನ್ನು ತೆಗೆದುಕೊಂಡು ಪಂಚಾಮೃತದಲ್ಲಿ ಎದ್ದಿ ಪ್ರೋಕ್ಷಣೆಯನ್ನು ಮಾಡಬೇಕು. ಪಯೋದಧಿ ಘೃತಂಚೈವ ಮಧು ಶರ್ಕರೆ ಅನ್ವಿತಂ ಪಂಚಾಮೃತ ಸ್ನಾನಮಿದಂ ಸ್ವೀಕುರಶ್ವ ದಯಾನಿದೆ ಅಂಥೇಳಿ ಶ್ರೀ ನಾಗದೇವತಾಭ್ಯ ನಮಃ. ಪಂಚಾಮೃತ ಸ್ನಾನಂ ಸಮರ್ಪಯಾಮಿ. ಗಂಗಾದಿ ಪುಣ್ಯತೀರ್ಥೈಸ್ತ್ವಾಂ ಅಭಿಷಿಂಚೇಂ ಆರಾಧನಾತ್. ಬಲಭದ್ರಾವತಾರೇಶ ನಾಗೇಶ ಶ್ರೀಪತಿ ಸಖೇ ನಾಗಾಂತರ್ಗತ ಶ್ರೀ ಸಂಕರ್ಷಣಮೂರ್ತಿ ನಮಃ. ನಾಗಪತ್ನಿ ಸಹಿತ ನಾಗದೇವತಾಭ್ಯ ನಮಃ. ಸ್ನಾನಂ ಸಮರ್ಪಯಾಮಿ. ನಂತರ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಕೌಶೇಯ ಯುಗ್ಮಂ ದೇವೇಶ ಪ್ರತ್ಯಾತವ ಮಯಾರ್ಪಿತಂ ಪನ್ನಗಾದೀಶ ನಾಗೇಶ ತ್ಯಾಕ್ಷಶತ್ರೋ ನಮೋಸ್ತುತೆ ಅಂಥೇಳಿ ವಸ್ತ್ರಯುಗ್ಮಂ ಸಮರ್ಪಯಾಮಿ ಅಂಥೇಳಿ ಅರಿಶಿಣ ಹಚ್ಚಿದ ಗೆಜ್ಜೆ ವಸ್ತ್ರ, ನಾ ಹೇಳಿದೆಲ್ಲ ಹಳದಿ ಅರ ಹಚ್ಚದ ಗೆಜ್ಜೆ ವಸ್ತ್ರವನ್ನು ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರನ ಇರಿಸಬೇಕು. ನಂತರ ನಂತರ ಯಜ್ಞೋಪವಿತಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಯಾರ ಮನೆಯಲ್ಲಿ ಜನ್ವಾರ ಅದ ಅವ್ರು ಜನ್ವಾರ ಹಾಕ್ಕೋತೀರಿ, ಅವರು ನಾಗಪ್ಪಗ ಜನ್ವಾರವನ್ನು ಹಾಕಬೇಕು. ಜನ್ವಾರ ಇಲ್ದವರು ಅಕ್ಷತೆಯನ್ನು ಹಾಕಿದರೆ ಸಾಕು. ಯಜ್ಞೋಪವಿತಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಗಂಧಂ, ಹಳದಿ ಗಂಧವನ್ನು ನಾಗಪ್ಪಗೆ ಇರಿಸಬೇಕು. ಗಂಧದಲ್ಲಿ ಅರಿಶಿನ ಹಾಕಿ ಕಲಸಿಟ್ಕೊಳ್ಬೇಕು. ಗಂಧಂ ಸಮರ್ಪಯಾಮಿ. ಚಂದನಾಗರು ಕಸ್ತೂರಿ ಘನಸಾರ ಸಮನ್ವಿತಂ ಗಂಧಂ ಗ್ರಹಾಣ್ ದೇವಿ ಸ ಸರ್ವಗಂಧ ಮನೋಹರಂ ಶ್ರೀ ನಾಗಪತ್ನಿ ಸಹಿತ ನಾಗದೇವತಾಭ್ಯ ನಮಃ. ಗಂಧಂ ಸಮರ್ಪಯಾಮಿ. ಅಕ್ಷತಾಂ ಸಮರ್ಪಯಾಮಿ. ಈಗ ಎಲ್ಲ ತರಹದ ಪುಷ್ಪಗಳು, ವಾಸನೆ ಪುಷ್ಪಗಳು ಅಂದರೆ ನಾಗಪ್ಪಗ ಬಹಳ ಪ್ರೀತಿ. ಅದಕ್ಕಾಗಿ ನ ಪುಷ್ಪಗಳು ಅಂದರೆ ಮಾಲ್ಯಾದಿನಿ ಸುಗಂಧಿನಿ ಮಾಲ್ಯತ್ಯಾದಿನಿ ವೈಪ್ರಭೋ ಮಯಾರತಾನಿ ಪೂಜಾರ್ಥಂ ಪುಷ್ಪಾಣಿ ಸ್ವೀಕುರುಷ್ವಭೋ ಅಂಥೇಳಿ ಶ್ರೀ ಎಲ್ಲ ನಾಗನಿಗೆ ಕೇದಿಗೆ ಅಂದರೆ ಬಹಳ ಪ್ರೀತಿ, ಸಂಪಿಗೆ, ಜಾಜಿಗೆ ಈ ಈ ರೀತಿಯಾಗಿ ಸುಗಂಧಭರಿತ ಹೂಗಳನ್ನು ಏರಿಸಬೇಕು ಅಂತ ಶಾಸ್ತ್ರ ಹೇಳ್ತದೆ ನಾಗಪ್ಪಗ.
ನಾಗದೇವತಾ ಅಷ್ಟೋತ್ತರವನ್ನು ಹೇಳ್ತೀನಿ. ನಾಗದೇವರ ಅಷ್ಟೋತ್ತರನ ವಿಡಿಯೋ ಕೆಳಗೆ ಹಾಕಿರ್ತೀನಿ. ಈ ನಾಗದೇವರ ಅಷ್ಟೋತ್ತರನ ಹೇಳ್ತಾ ಪತ್ರಿ, ಎಲ್ಲ ತರಹದ ವಾಸನೆ ಪತ್ರೆಗಳನ್ನಾಗಿರ್ಬೋದು ಮತ್ತು ಹೂಗಳನ್ನು ಏರಿಸಬೇಕು. ಇಷ್ಟೆಲ್ಲ ಏರಿಸಿದ ಮೇಲೆ ಧೂಪವನ್ನು ಮಾಡಬೇಕು. ಶ್ರೀ ನಾಗಪತ್ನಿ ಸಹಿತ ನಾಗದೇವತಾಭ್ಯ ನಮಃ ಧೂಪಂ ಸಮರ್ಪಯಾಮಿ. ಧೂಪಾನಾಂತರೇಣ ದೀಪಂ ಘೃತಾಕ್ತಿವರ್ತಿ ಸಂಯುಕ್ತಂ ಅಂಧಕಾರ ವಿನಾಶಕಂ ದೀಪಂ ದಾಸ್ಯಾಮಿ ತೇ ದೇವ ಗ್ರಹಾಣ ಮುದಿತೋ ಭವ. ಶ್ರೀ ನಾಗದೇವತಾಭ್ಯ ನಮಃ ದೀಪಂ ಸಮರ್ಪಯಾಮಿ ಅಂಥೇಳಿ ನೀಲಾಂಜನ ದೀಪವನ್ನು ಬೆಳಗಬೇಕು. ನಂತರ ಅನ್ನ, ಪಾಯಸ, ಕುಚ್ಚಿದ ಕಡುಬು, ನೀವೇನು ಅಡುಗೆ ಮಾಡಿರ್ತೀರಲ್ಲ ಅವನ್ನೆಲ್ಲವನ್ನು ನೈವೇದ್ಯವನ್ನು ಮಾಡಬೇಕು. ಹೆಚ್ಚಾಗಿ ನೈವೇದ್ಯದಲ್ಲಿ ಹಾಲು, ಮೊಸರು, ತುಪ್ಪ, ಸಕ್ಕರೆ, ಗೋಧಿ ಪಾಯಸ ಈ ರೀತಿಯಾಗಿ ನೈವೇದ್ಯವನ್ನು ಮಾಡಬೇಕು. ನಿಮಗೆ ಅಡುಗೆ ನೈವೇದ್ಯ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋದಾದರೆ ಆ ದಿನ ನೀವು ತಂಬಿಟ್ಟು ನೈವೇದ್ಯ ಕೂಡ ಹಾಲು, ಸಕ್ಕರೆ, ತಂಬಿಟ್ಟು, ಹಣ್ಣು ಈ ರೀತಿಯಾಗಿ ನೈವೇದ್ಯವನ್ನು ಕೂಡ ಮಾಡಬಹುದು. ಆ ನೈವೇದ್ಯವನ್ನು ಏನು ಮಾಡಬೇಕು ಅಂದರೆ ಮನೆ ಮಂದಿ ಎಲ್ಲ ಊಟ ಮಾಡಬೇಕು. ಯಾಕಂದರೆ ಪಂಚಮಿ ದಿವಸ ಮಾಡಿದಂಥ ನಾಗದೇವರ ಪ್ರಸಾದವನ್ನು ಮನೆ ಮಂದಿ ಎಲ್ಲ ತಗೊಂಡು ತಿನ್ನಬೇಕು. ನೈವೇದ್ಯಂ ಸಮರ್ಪಯಾಮಿ, ನೈವೇದ್ಯ ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ ಅಂಥೇಳಿ ಒಂದು ಲೋಟ ನೀರನ್ನು ದೇವ್ರ ಮುಂದೆ ಇಟ್ಟು ನೈವೇದ್ಯ ಮಾಡಬೇಕು. ಯಾಕಂದರೆ ಊಟ ಮಾಡಿದಂಥ ದೇವರಿಗೆ ನೈವೇದ್ಯಕ್ಕೆ ನೀರನ್ನು ಕೂಡ ಕೊಡಬೇಕು. ಅದಾದಮೇಲೆ ತಾಂಬೂಲಂ ಸಮರ್ಪಯಾಮಿ. ಪೂಗಿ ಫಲ ಸಮಾಯುಕ್ತಂ ನಾಗವಲ್ಲಿ ದಲೆಯುತಂ ಕರ್ಪೂರ ಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಹತಾಂ. ಐದು ವಿಳೆದೆಲೆ, ಅಡಿಕೆ, ತಾ ದಕ್ಷಿಣೆಯನ್ನು ಇಟ್ಟು ತಾಂಬೂಲಂ ಸಮರ್ಪಯಾಮಿ, ದಕ್ಷಿಣ ಸುವರ್ಣ ಪುಷ್ಪ ದಕ್ಷಿಣಾನಾಂ ಸಮರ್ಪಯಾಮಿ ಅಂತ ಹೇಳಿ ಅದರಲ್ಲಿ ಅಕ್ಷತೆಯನ್ನು ಹಾಕಿ ದೇವರ ಮೇಲೆ ಅಕ್ಷತೆಯನ್ನು ಹಾಕಬೇಕು. ನಂತರ ಆರತಿಯನ್ನು ಮಾಡಬೇಕು. ನೀವು ಮಂಗಳಾರತಿ ಮಾಡ್ಬೋದು, ಹೂರ್ಣದ ಆರತಿ ಮಾಡ್ಬೋದು, ನೀಲಾಂಜನ ಆರತಿಯನ್ನು ಮಾಡ್ಬೋದು. ನಿಮಗೆ ಯಾವುದು ಬರ್ತದೋ ಅದು ಆರತಿಯನ್ನು ಮಾಡಿರಿ. ನಂತರ ನೀವು ಕರ್ಪೂರವನ್ನು ಹಚ್ತಿದ್ರೆ ಕರ್ಪೂರ ಆರತಿಕ್ಯವನ್ನು ಮಾಡಬೇಕು. ನಂತರ ಕೈಯಲ್ಲಿ ಒಂದು ಹೂ ಮತ್ತು ಅಕ್ಷತೆಯನ್ನು ಹಿಡ್ಕೊಂಡು ಮಂತ್ರಪುಷ್ಪವನ್ನು ನಾ ಹೇಳ್ತೀನಿ, ನೀವು ಕೇಳಿ ಅಕ್ಷತೆಯನ್ನು ಹಾಕಿದರೆ ಸಾಕು. ನಾನಾ ಕುಸುಮ ಸಂಯುಕ್ತಂ ಪುಷ್ಪಾಂಜಲಿ ಮೇಮಂ ಪ್ರಭೋ ಕಶ್ಯಪಾನಂದ ಜನಕ ಸರ್ಪರಾಜ ಗ್ರಹಾಣಮೇ ಅಂಥೇಳಿ ಶ್ರೀ ನಾಗದೇವತಾಭ್ಯ ನಮಃ ಮತ್ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ ಅಂಥೇಳಿ ಅಕ್ಷತೆಯನ್ನು ನಾಗಪ್ಪನ ತಲೆ ಮೇಲೆ ಹಾಕಬೇಕು. ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ಗೀತಂ ಸಮರ್ಪಯಾಮಿ, ನೃತ್ಯಂ ಸಮರ್ಪಯಾಮಿ, ವಾದ್ಯಂ ಸಮರ್ಪಯಾಮಿ, ಸಮಸ್ತರಾಜೋಪಚಾರಾರ್ಥೆ ಅಕ್ಷತಾನ್ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಿ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾಂಚ ತಾನ್ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಶ್ರೀ ನಾಗದೇವತಾಭ್ಯ ನಮಃ ಪ್ರದಕ್ಷಿಣಾಂ ಸಮರ್ಪಯಾಮಿ. ಪ್ರದಕ್ಷಿಣೆಯನ್ನು ಹಾಕಬೇಕು, ನಮಸ್ಕಾರ ಮಾಡಬೇಕು. ನಮಸ್ತೆ ಸರ್ವಲೋಕೇಶ, ನಮಸ್ತೆ ಲೋಕವಂದಿತ, ನಮಸ್ತೆ ಸುದದಾ ನಾಗ ತ್ರಾಹಿ ಮಾಂ ದುಃಖ ಸಾಗರಾತ. ಈ ಈ ರೀತಿಯಾಗಿ ಆತನಿಗೆ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಅಜ್ಞಾನ ಜ್ಞಾನತೋ ವಾಪಿ ಯನ್ಮಯ ಪೂಜನಂ ಕೃತಂ ನ್ಯೂನ್ಯಂ ಅತಿರಿಕ್ತಂ ತತ್ಸ್ವರ್ಯಂ ಪೋ ನಾಗಾಹ ಕ್ಷಂತುಮರ್ಹತ ಅಂಥೇಳಿ ಯುಷ್ಮತ್ ಪ್ರಸಾದಾತ್ ಸಫಲಾ ಮಮ ಸಂತು ಮನೋರಥಾಃ ಸರ್ವದಾ ಮತ್ಕುಲೇ ಮಾಸ್ತು ಭಯಂ ಸರ್ಪ ವಿಷೋದ್ಭವಂ ಅಂಥೇಳಿ ನಾಗದೇವರನ್ನು ಬೇಡ್ಕೊಳ್ಬೇಕು. ಕೊನೆಗೆ ಪೂಜಾ ಸಮರ್ಪಣವನ್ನು ಮಾಡಬೇಕು. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಳ್ಬೇಕು. ಯಸ್ಸಸ್ಮೃತ್ಯಾಚ ನಾಮೋಕ್ತಪ ಪೂಜಾ ಕ್ರಿಯಾದೀಶೋ ನ್ಯೂನ್ಯಂ ಸಂಪೂರ್ಣತೆಯಾತಿ ಸದ್ಯೋ ವಂದೇತಮೋಷ್ಟಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತೆ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತಸ್ಮೈ. ಅನೇನ ನಾಗರಾಜ ಪೂಜನೇನ ನಾಗಪತ್ನಿ ಸಮೇತ ನಾಗದೇವತಾಭ್ಯೋ ನಮಃ. ಪ್ರೀಯತಾಂ ಪ್ರೀಯತೋ ಷೋಡಶೋಪಚಾರ ಪೂಜನೇನ ಪ್ರೀಯತಾಂ ಪ್ರೀಯತೋ ಭವತು ಶ್ರೀಕೃಷ್ಣಾರ್ಪಣಮಸ್ತು ಅಂಥೇಳಿ ಪೂಜಾ ಸಮರ್ಪಣ ಎಲ್ಲ ಆದಮೇಲೆ ಅರಳು ಎಲ್ಲವನ್ನ ಏನು ಇಟ್ಕೊಂಡಿರ್ತಿರಲ್ಲ ಆ ದೇವರಿಗೆ ಏರಿಸಿ ಕೊನೆಗೆ ಬೆಲ್ಲದ ಹಾಲನ್ನು ಹಾಕಬೇಕು. ನಂತರ ಹಾಲನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಬೇಕು. ಹಾಲುಂಡು ಬಾಯಲ್ಲಿ ನೀರುಣ್ಣ ನಾಗಪ್ಪ ಅಂಥೇಳಿ ಸ್ವಲ್ಪ ಅದು, ಯಾಕಂದ್ರೆ ಅದು ಮಣ್ಣಿನ ಮೂರ್ತಿ ಇರ್ತದೆ, ಭಾಳಷ್ಟು ಹಾಲನ್ನು ಹಾಕಬಾರ್ದು, ಯಾಕಂದರೆ ಏನೂ ಭಿನ್ನ ಆಗಬಾರ್ದು, ಭಿನ್ನ ಆದರೆ ದೋಷ ಬರ್ತದಂತ ಹೇಳಿ ಸೊ ಸ್ವಲ್ಪ ಹಾಲನ್ನು ಹಾಕಬೇಕು, ಸ್ವಲ್ಪ ನೀರನ್ನು ಹಾಕಬೇಕು. ಮೊದಲು ಬೆಲ್ಲದ ನೀರು ಹಾಕಬೇಕು, ಆಮೇಲೆ ಹಾಲು ಹಾಕಬೇಕು, ಆಮೇಲೆ ಮತ್ತೊಂದು ಸಲ ಸಾದಾ ನೀರನ್ನು ಹಾಕಿ ಹಾಲುಂಡು ಬಾಯಲ್ಲಿ ನೀರುಣ್ಣು ನಾಗಪ್ಪ ಅಂತ ಹೇಳಬೇಕು. ಗಂಡಸರು ಬೇಕಂದರೆ ಬೆಳ್ಳಿ ಬಟ್ಲದಲ್ಲಿ ಹಾಲು ಇಟ್ಕೊಂಡು ಹಾಕ್ಬೋದು, ಇಲ್ಲಾಂದರೆ ಒಣಕೊಬ್ಬರಿಯಲ್ಲಿ ಹಾಲನ್ನು ಇಟ್ಕೊಂಡು ಹಾಕ್ಬೋದು. ನೀವು ತಂಬಿಟ್ಟನ್ನು ನೈವೇದ್ಯ ತೋರಿಸ್ಬೇಕಾದ್ರೆ ಒಂದು ಒಣಕೊಬ್ಬರಿ ಬಟ್ಲಲ್ಲಿ ಉಂಡೆಯನ್ನು ಇಟ್ಟು ನಾಗಪ್ಪನಿಗೆ ನೈವೇದ್ಯ ತೋರಿಸ್ಬೇಕು. ಪೂಜೆ ಆದಮೇಲೆ ನಾಗಪ್ಪಗೆ ನೈವೇದ್ಯ ಇರ್ತದೆ. ಈ ರೀತಿಯಾಗಿ ಪೂರ್ಣ ವಿವರವಾಗಿ ನಾಗದೇವ ದೇವತಾ ಪೂಜೆಯನ್ನು ಹೇಳ್ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.